Hi guys, ಇಲ್ಲಿ ನೋಡ್ತಾ ಇದ್ರಲ್ಲ student news live YouTube channel ಸ್ವಾಗತ. ಗೈಸ್, ನೀವು ನೋಡ್ತಾ ಇದ್ರಲ್ಲ, ಇಲ್ಲಿ ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಒಂದು ಬಡವರಿಗೆ ಅಥವಾ ಸಣ್ಣ ರೈತರಿಗೆ ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಫ್ರೆಶ್ ಗಾಡಿ ಇದೆ, just one year two years ಗಾಡಿ ಇರುತ್ತೆ. ನಾ ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ, ನಾವು ಹೊಸ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಪಟ್ಟಾಗಿ ನೀವೇ ಫಸ್ಟ್ ನೋಡ್ಬೋದು. ಅದೊಂದು ಅದೊಂದು ನಿಮ್ಗೆ ಚಾನ್ಸ್ ಸಿಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ. ಸಣ್ಣ ರೈತರಿಗೆ ಒಂದು ಒಳ್ಳೆ ಗಾಡಿನ ಅಂತಲೇ ಹೇಳ್ಬೋದು. ಗಾಡಿ ಬಂದುಬಿಟ್ಟು ಯಾವಪ್ಪ ಅಂದ್ರೆ Massey Ferguson two four one Dynatrac ಅಂತ ಗಾಡಿ ಬಂದುಬಿಟ್ಟು, Massey Ferguson two four one Dynatrac ಎರಡು ನೂರ ನಲ್ವತ್ತೊಂದು ಡೈನಾಸ್ಟ್ರಿಕ್ ಅಂತ ಗಾಡಿ ಬಂದುಬಿಟ್ಟು, ಅಮೌಂಟ್ ಬಂದುಬಿಟ್ಟು ಐದು ಲಕ್ಷ ನಲ್ವತ್ತು ಸಾವಿರ ಅಂತ ಇದ್ದಾರೆ. ಜಸ್ಟ್ ಐದು ಲಕ್ಷ ನಲ್ವತ್ತು ಸಾವಿರ ನೆಗೋಷಿಯಬಲ್ ಕೂಡ ಸಿಗುತ್ತೆ. ಅಂದರೆ ಐದು ಲಕ್ಷದ ತನಕ ನಿಮಗೆ ನೆಗೋಷಿಯಬಲ್ ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ಐದು ಲಕ್ಷದವರೆಗೆ ನೆಗೋಷಿಯಬಲ್ ಸಿಗುತ್ತೆ ಅಂತ ಇದ್ದಾರೆ. ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡು ಎಂಟನೇ ಮಂತ್ ಅಂತ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಎಂಟನೇ ಮಂತ್ ಅಂದರೆ ಆಲ್ಮೋಸ್ಟ್ ಆಗಸ್ಟ್ ತಿಂಗಳ ಗಾಡಿ ಅಂತಲೇ ಹೇಳ್ಬೋದು. ಲಾಸ್ಟ್ ಇಯರ್ ಆಗಸ್ಟ್ ತಿಂಗಳ ಗಾಡಿ, ಆಲ್ಮೋಸ್ಟ್ ಒಂದು ಎಂಟು ಮಂತ್ ಗಾಡಿ ಇದೆ. ಐದು ಲಕ್ಷ ನಲ್ವತ್ತು ಸಾವಿರ ನೆಗೋಷಿಯಬಲ್ ಬಂದುಬಿಟ್ಟು ಐದು ಲಕ್ಷದ ತನಕ ಅಂತ ಹೇಳಿದ್ದಾರೆ. ಒಂದು ಒಳ್ಳೆ ಗಾಡಿನ ಅಂತಲೇ ಹೇಳ್ಬೋದು. ಯಾಕಂದರೆ ಐದು ಲಕ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಗಾಡಿ ಯಾವುದೂ ಸಿಗಲ್ಲ. ಅದಕ್ಕೋಸ್ಕರ ನಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ. ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡು. ಏನೇ ಇಂಟ್ರೆಸ್ಟ್ ಇದ್ದರೂ ಕೂಡ ನೀವು ಅವ್ರು ಕೂಡ ಮಾತಾಡಿ. ಮತ್ತು ರನ್ನಿಂಗ್ ಅವರ್ ಬಂದುಬಿಟ್ಟು ಎರಡು ನೂರ ಎಪ್ಪತ್ತು, ಜಿ ಕೇವಲ ಎರಡು ನೂರ ಎಪ್ಪತ್ತು ರನ್ನಿಂಗ್ ಅವರ್ ಬಂದುಬಿಟ್ಟು. ಸಿ ಸಿ ಕಂಡೀಷನ್ ಇದೆ, ಸಿ ಸಿ ಕಂಡೀಷನ್ ಕೂಡ ಅವೈಲಬಲ್ ಇದೆ ಅಂತ ಹೇಳಿದ್ದಾರೆ. ಓನರ್ ನಂಬರ್ ಬಂದುಬಿಟ್ಟು six three six zero four seven two nine seven eight ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಾಂದರೆ six three six zero four five six one zero two ಈ ನಂಬರ್ಗಾರ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಏನೇ ಮಾಹಿತಿ ಬೇಕಾದ್ರೂ ಕೂಡ ಓನರ್ ಕೂಡ ಮಾತಾಡಿ. ಫ್ರೆಶ್ ಇನ್ಸೂರೆನ್ಸ್ ಇದೆ, ಗಾಡಿಗೂ ಇನ್ಸೂರೆನ್ಸ್ ಇದೆ ಅಂದರೆ ಜಸ್ಟ್ ಒಂದು ಎಂಟು ಮಂತ್ ಇರೋದ್ರಿಂದ ಫ್ರೆಶ್ ಇನ್ಸೂರೆನ್ಸ್ ಇದೆ ಅಂತ ಇದ್ದಾರೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ, ಯಾರು ಸುಮ್ಮ ಸುಮ್ಮನೆ ಓನರ್ ಕೂಡ ಕಾಂಟ್ಯಾಕ್ಟ್ ಮಾಡೋಕೆ ಹೋಗಬೇಡಿ. ನಿಮ್ಗೆ ಏನೇ ತೊಗೋಬೇಕು ಅನ್ಸಿದ್ರೆ ಮಾತ್ರ ಓನರ್ ಕೂಡ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ನ ಕೊಟ್ಟಿರ್ತೀನಿ, ಸುಮ್ಮ ಸುಮ್ಮನೆ ಫೋನ್ ಮಾಡೋಕೆ ಹೋಗಬೇಡಿ. ಮತ್ತು ತರೀಕೆರೆಯಲ್ಲಿದೆ ಗಾಡಿ ಬಂದುಬಿಟ್ಟು ಐದು ಲಕ್ಷ ಅರವತ್ತು ಸಾವಿರ ಅಂತ ಇದ್ದಾರೆ. ನೆಗೋಷಿಯಬಲ್ ಬಂದುಬಿಟ್ಟು ಐದು ಲಕ್ಷ ತನಕ ಸಿಗುತ್ತೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ. ಅದೇ ರೀತಿ ನಿಮ್ಮ ಟ್ಯಾಕ್ಟರ್ ಯಾವಾರ ಮಾರಾಟಕ್ಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಟೆಲಿಗ್ರಾಮ್ I D ಕೊಟ್ಟಿರ್ತೀನಿ. I D ಬ ಅಂದರೆ ಅಲ್ಲಿ ಬಂದುಬಿಟ್ಟು ನಾನು ಟೆಲಿಗ್ರಾಮ್ ಲಿಂಕ್ I D ಕೊಟ್ಟಿರ್ತೀನಿ. ಅಲ್ಲಿ ನೀವು ಮೆಸೇಜ್ ಮಾಡಿದರೆ ಈ ರೀತಿ ನಿಮ್ಮ ಟ್ಯಾಕ್ಟರ್ ಡೀಟೇಲ್ಸು, ಮೊಬೈಲ್ ನಂಬರ್, ಫೋಟೋಸ್ನ ತಿಳಿಸ್ಕೊಟ್ರೆ ಇದೇ ರೀತಿ ನಿಮ್ಮ ವಿಡಿಯೋ ಮಾಡ್ತೀನಿ. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. All the best friends, thank you.